ಶುಭೋದಯ ರೀ ಎಲ್ಲಾರ್ಗು. ಎರಡನೇ ಶ್ರಾವಣಸೋಮವಾರದ ಶುಭಾಶಯಗಳನ್ನ ಹೇಳ್ಕೊಂತ ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡ್ತೀನಂತ. ಇವತ್ತ ಶ್ರಾವಣ ಸೋಮವಾರ, ಈಶ್ವರಗ ಬಸವಣ್ಣಗ ಭಾಳ ಮಂದಿ ನಡ್ಕೋತಿರ್ತಾರ. ಹಂಗ ನಮ್ಮ ಮನ್ಯಾಗ ಈಶ್ವರಗ ಜಾಸ್ತಿ ನಡ್ಕೋತಾರ. ಇವತ್ತ ಈಶ್ವರಗ ಅಭಿಷೇಕ ಕೊಟ್ಟಾರ. ಇವತ್ತಿನ ವಿಡಿಯೋನ ಈಶ್ವರನ ಅಭಿಷೇಕದ ಮೂಲಕ ಶುರು ಮಾಡೋಣಂತ ಬರ್ರಿ. ಈಶ್ವರ ಗುಡಿ ಭಾಳ ದೊಡ್ಡದೈತ್ರಿ. ಹಂಗಾಗಿ ಬೆಳಗ್ಗೆ ಎದ್ಮೇಲೆ ಅಲ್ಲಿ ಆಧ್ಯಾತ್ಮಿಕ ಕ್ಲಾಸಸ್ಗಳು ನಡೀತಿರ್ತಾವು. ಸೊ ಅಲ್ಲಿ ಈ ಕಡೆ ನಡ್ಯಾಕತ್ತಾವು. ನಾವೀಗ ಈ ಕಡೆ ಈಶ್ವರಗೆ ಹೋಗೋಣಂತ. ಶ್ರಾವಣ ಆದ್ರಿಂದ ಏರಿಯಾದೊಳಗೆ ಇರುವಂತ ಎಲ್ಲಾರುನು ಈಶ್ವರಗ ಅಭಿಷೇಕ ಕೊಟ್ಟಿರ್ತಾರ ಸೋಮವಾರ ದಿನ. ಹಾಗಾಗಿ ನಾವು ಹೋದಾಗ ಭಾಳ ಪಾಳೆ ಇತ್ತು. ಈ ಹುಡುಗನ ಫ್ಯಾಮಿಲಿನೂ ಬಂದಿತ್ತು. ಇವ ನಾವು ಹೋದಾಗ ಇವ ಅಭಿಷೇಕ ಮಾಡಾಕತ್ತಿದ್ದ. ಇವಂದಾದ್ಮೇಲೆನೂ ಇನ್ನೂ ಪಾಳೆ ಇತ್ತು. ನಮ್ದು ಮೂರನೇಕಿತ್ತು. ಹಾಗಾಗಿ ನಾವು ವೇಟ್ ಮಾಡ್ಬೇಕಾತು. ಅಲ್ದನ ಪುಣ್ಯ ನನಗೂ ಇರಲಿ, ನಮ್ಮ ಮನೆಯವ್ರಿಗೂ ಇರಲಿ ಅಂತ ಹೇಳಂದು ಎಷ್ಟು ಜನ ಅಭಿಷೇಕಕ್ಕೆ ಅಟೆಂಡ್ ಆಗಿರ್ತಾರ, ಅವ್ರು ಎಲ್ಲಾರು ಅಭಿಷೇಕ ಮಾಡೇ ಹೋಗ್ತಾರ. ಹಾಗಾಗಿ ಸ್ವಲ್ಪ ಭಾಳ ಹೊತ್ತು ಹಿಡೀತು. ಈಗ ನಮ್ಮ ಪಾಳೆ ಬಂತು. ಈಗ ಅಂಟಿ ಪೂಜೆ ಮಾಡಾಕತ್ತಾರ, ಅಂದ್ರೆ ಅಭಿಷೇಕ ಮಾಡಾಕತ್ತಾರ.
स भूमिं विश्वतो कृत्वा अत्यतिष्ठदशाङ्गुलं दशाङ्गुलं सर्वं यद्भूतं
ಅಂಟಿದಾದ್ಮೇಲೆ ನಾ ಸುಮ್ಮನೆ ಬರಾಕತ್ತಿದ್ದೆ. ಸ್ವಾಮಿಯರು ಭಾಳ ಅಂದ್ರೆ ಭಾಳ ಕ್ಲೋಸ್ ಇದ್ರು ನಮ್ಮ ಫ್ಯಾಮಿಲಿಗೆ. ಹಾಗಾಗಿ ಹೋಗಮ್ಮ ನೀನು ಮಾಡಿ ಹೋಗು ಅಂತಂದ್ರೆ ನಂಗೆ ಭಾಳ ಖುಷಿ ಆತು. ಹಾಗಾಗಿ ನಾನು ಅಭಿಷೇಕಕ್ಕೆ ಅಟೆಂಡ್ ಆದೆ.
ಯತ್ಪುರುಷೇಣ ಹವಿಷಾ ದೇವಾ ಯದ್ಯಜ್ಞಂ ತನ್ಮಾನಃ ಅಬಧ್ನನ್ ಪುರುಷಂ ಪಶುಂ ತಂ ಯಜ್ಞಂ ಪರಿಷ್ಯತ್.
ನಂಗಂತೂ ಭಾಳ ಖುಷಿ ಆತು. ಯಾಕಂದ್ರೆ ನಾನು ನನ್ನ ಪಾಪು ಇಬ್ಬರು ಕೂಡ ಇವತ್ತು ಶಿವನಿಗೆ ಹೂ ಅರ್ಪಿಸಿದ್ವಿ, ಅಭಿಷೇಕ ಮಾಡಿದ್ವಿ. ಹಾಗಾಗಿ ಗುಡಿಗೆ ಹೋಗಿ ಬಂದ್ಮೇಲೆ ಸ್ವಲ್ಪ ಹಾಲತ್ತು ಕುಡಿದಾದ್ಮೇಲೆ ಆಂಟಿಗೆ ಸ್ವಲ್ಪ ಹೆಲ್ಪ್ ಮಾಡೋನು ಬಾಕ್ಸ್ ಕಟ್ಟಾಕ ಅಂತ ಹೇಳಂದು ಅವ್ರಿಗೆ ಹೆಲ್ಪ್ ಮಾಡಾತಿದ್ದೆ. ಜಗ್ಗ ಕಾಡ್ಸೋದ ಕಾಡ್ಸೋದ ಮಾಡ್ತಿರ್ತೀನಿ ಅವ್ರಿಗೆ. ಡೈಲಿ ಈ ಟೈಮ್ ಒಳಗೆ ನಾನು ಅಡ್ಗೆ ಮನ್ಯಾಗ ಇರಂಗಿಲ್ಲ, ಕಡ್ಮೆ, ಭಾಳ ಕಡ್ಮೆ ಇರೋದು. ಹಾಗಾಗಿ ಆಂಟಿ ಜೊತೆ ಎಲ್ಲ ಕಾಡ್ಕೊಂಡು ಅವ್ರಿಗೆಲ್ಲ ಮಜಾಕ್ ಮಾಡ್ಕೊಂಡು ಅಡ್ಗೆ ಮಾಡಾಕತ್ತಿದ್ವಿ. ಶ್ರಾವಣದಾಗ ಒಂದಿನ ಸ್ವಾಮಿಯವ್ರನ್ನ ಮನೆಗೆ ಕರೆದು ಅವ್ರಿಗೆ ಸತ್ಕಾರ ಮಾಡಿ ಕಾಣಿಕೆ ಕೊಟ್ಟು ಕಳಿಸ್ತಾರಂತ. ಹಾಗಾಗಿ ಇವತ್ತು ಆಚಾರ ಬಂದಿದ್ರು. ಮನೆಯೆಲ್ಲ ನೋಡಿ ಅಡ್ಡಾಡಿ ಆಶೀರ್ವಾದ ಮಾಡಿ ಹೋದ್ರು.
ಇವ ನೋಡ್ರಿ ನಮ್ಮ ತಮ್ಮ, ಇವಂಗ ಉಪ್ಪಿಟ್ಟು ಮಾಡಿದ್ರ ಟಿಫಿನಿಗೆ ನಾಯಕ್ ಅಂತಾನ. ಇವತ್ತು ಬೈದ್ ಕುಂಡ್ರಿಸಿದ್ದ, ಗಂಟು ಮುಖ ಹಾಕೊಂಡು ಗಡು ಮುಖ ಹಾಕೊಂಡು ತಿನ್ನಾಕತ್ತಾನ. ಭಾಳ ಸಿಟ್ಟು ಬಂದೈತೆ ಅವಂಗ. ಈ ಪ್ರೆಗ್ನೆನ್ಸಿ ಪೀರಿಯಡ್ ಒಳಗೆ ಫೇಸ್ ಕಲರ್ ಒಂಚೂರು ಕರ್ರಗಾದ್ರ, ಅಂದ್ರೆ ಡೌನ್ ಆದ್ರೆ ಗಂಡಾಕೈತಿ, ಬೆಳ್ಳಗಾದ್ರೆ ಹೆಣ್ಣಾಕೈತಿ, ಏನೇನೋ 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 ಹೇಳ್ತಾರೆ. ನನಗೆ ಸ್ಟಾರ್ಟಿಂಗ್ ಕಲರ್ ಜಾಸ್ತಿ ಬಂತು, ಈಗ ಕಲರ್ ಹೊಂಟೈತಿ, ಯಾಕಂತ ಗೊತ್ತಿಲ್ಲ. ಮೇ ಬಿ ಗುಳ್ಗಿದು ಹೀಟಿಗೆ ಆಗುತ್ತೆ ಏನೋ, ಅದು ಗೊತ್ತಿಲ್ಲ ನನಗೆ. ಆದ್ರೆ ಸ್ಟಾರ್ಟಿಂಗ್ ಮಾತ್ರ ಕಲರ್ ಅನಿಸಿತ್ತು ನನಗೆ. ಎಲ್ಲರೂ ಅಂದ್ರೆ ಕನ್ಫರ್ಮ್ ಆಗಿರಲಿಲ್ಲಲ್ಲ, ದೀಡ್ ತಿಂಗ್ಳ ಮಟ್ಟ ಗೊತ್ತಾಗಿರಲಿಲ್ಲ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಎಲ್ಲರೂ ಏನು ಚಂದ ಕಾಣತಿಯಲ್ಲ, ಚಂದ ಕಾಣತಿಯಲ್ಲ ಅಂತ ಹೇಳಿ ಅಂದು ಕಾಡಿಸ್ತಿದ್ರು. ಅಂಟಿ ಒಂದು ಸಲ ಹಿಂಗೆ ಬಂದಾಗ, ಏನ್ವಾ ಏನೋ ಬೇರೆ ಕಾಣಕತ್ತೀಯಲ್ಲ, ಏನಾರ ಸ್ಪೆಷಲ್ ಐತಿನ ಸುದ್ದಿ ಅಂತ ಹೇಳಿ ಅಂದು ಕಾಡ್ಸಿದ್ರು. ಆದ್ರೆ ಅದೇ ಫಸ್ಟ್ ಒಂದು ಸಲ ಚೆಕ್ ಮಾಡ್ಕೊಂಡಿದ್ನಿ ನಾ ತಿಂಗಳ ಮೇಲೆ, ಒಂದು 7 ಟು 8 ಡೇಸ್ ಆದಮೇಲೆ ಚೆಕ್ ಮಾಡ್ಕೊಂಡಿದ್ದೆ. ಅವಾಗ ತೋರಿಸಿರ್ಲಿಲ್ಲ ನನಗೆ, ನೆಗೆಟಿವ್ ಅಂತಲೇ ಬಂದಿತ್ತು. ಹಾಗಾಗಿ ಯಾಕೋ ಗ್ಯಾಪ್ ಆತಲ್ಲ ಈ ಸಲ ಅಂತ ಹೇಳಂದು ಅದು ಅಂದ್ಕೊಂಡು ಹಂಗೆ ನಾರ್ಮಲಾಗಿ ಹೋಗಿ ಒಂದು ಸಲ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೊಂಡು ಬರ್ಬೇಕು ಅಂತ ಅಂದ್ಕೊಂಡಿದ್ದೆ. ಅಷ್ಟ್ರೊಳಗೆ ಅಂತಂದ್ರೆ ಆಮೇಲೆ 15 ಡೇಸಿನ ಮಟನೂ ಹಂಗೆ ಏನೋ ಕಾರಣಾಂತರಗಳಿಂದ ಬಿಟ್ಟೆ. ನನಗೂ ಒಂಚೂರು ಹಾಸ್ಪಿಟ್ಲ್ ಅಂತಂದ್ರೆ ಆಗಿ ಬರೋಂಗಿಲ್ಲ, ಸೊ ಹಾಗಾಗಿ ಬಿಟ್ಟಿದ್ದೆ. ನೆಕ್ಸ್ಟ್ 15 ಡೇಸ್ ಆದಮೇಲೆ ಸರಿ ಇವತ್ತೊಂದು ಸಲ ಯಾವುದಕ್ಕೂ ಚೆಕ್ ಮಾಡ್ಕೊಳ್ಳೋನು, ನಾಳೆ ಹೋಗೋಣ ಅಂತ ಹೇಳಂದು ಅದೇನು ತಲ್ಯಾಗ ಬಂತೇನೋ ಚೆಕ್ ಮಾಡ್ಕೊಂಡೆ, ಕನ್ಫರ್ಮ್ ಆಗಿತ್ತು. ಅದು ಕಿಟ್ ತೊಗೊಂಡು ಹೋಗಿದ್ದೆ. ಡಾಕ್ಟ್ರು ಇದನ್ನು ತೊಗೊಂಡು ಬಂದಿಯಲ್ಲೇ ಅಂತ ಹೇಳಂದು ಭಾಳ ಒಂಥರ ಕಾಡಿದ್ರು. ಅದ ಯಾಕೋ ಕಲರ್ ಅದೇ ಡೌನ್ ಆಗತೈತಿ. ಇರಲಿ ಇರಲಿ ಇರಲಿ, ಕಲರ್ ಮತ್ತೆ ಬರ್ತೈತಲ್ಲ, ಅಂದ್ರೆ ಬರೋದಿದ್ರೆ ಬರಲಿ, ಹೋಗೋದಿದ್ರೆ ಹೋಗಲಿ. ಅದು ಯಾಕೋ ಒಂಚೂರು ಕಪ್ಪು ಅನ್ಸಾತಿದ್ದೆ. ಅವೆಲ್ಲ ಸಿಮ್ಟಮ್ಸ್ ಅಂತಾರ ಬೇಬಿದು, ಗಂಡಿದ್ರು ಒಂಥರ, ಹೆಣ್ಣಿದ್ರು ಒಂಥರ, ಆ ಥರ ಎಲ್ಲ ಹೇಳ್ತಾರೆ. ನಮಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ಮನ್ಯಾಗ ಹೇಳ್ತಿರ್ತಾರೆ. ಟೈಮು 9:30. ಇವತ್ತು ಅಭಿಷೇಕ ಕೊಟ್ಟಿತ್ತು ನಮ್ಮ ಕಾಶಿ ವಿಶ್ವನಾಥ ಟೆಂಪಲ್ ಒಳಗೆ, ಕಾಶಿ ವಿಶ್ವನಾಥಗ. ಹಾಗಾಗಿ ಚೂರು ಲಘು ಎದ್ದಿದ್ದೆ ನಾನು, ಲಘು ಎದ್ದಿದ್ದೆ ಇವತ್ತು. ಹಾಗಾಗಿ ಚೂರು ಲಘು ಲಘು ಕೆಲಸ ಮುಗೀತು. ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋದ್ರು, ಎಲ್ಲ ಮನೆ ಖಾಲಿ ಆಗೈತಿ. ನಂದು ಟಿಫಿನ್ ಆತು ಇವತ್ತು. 9:30 ಅಂದ್ರೆ ಟಿಫಿನು ಆತು, ಟ್ಯಾಬ್ಲೆಟು ತೊಗೊಂಡೆ. ಈಗ ನೋಡ್ಬೇಕು ನೆಕ್ಸ್ಟ್ ಏನೈತಿ ಕೆಲಸ ಮಾಡಬೇಕು.
ಆದ್ರೆ ಒಂದಂತೂ ಲೆಕ್ಕ ಹರಿತು, ಲಘು ಎದ್ರೆ ಲಘು ಆಗುತ್ತೆ ಕೆಲಸ, ಲಘು ಫ್ರೀ ಆಕ್ಕೇವಿ ಅಂತೇಳಿ. ನೋಡೋಣಂತ ನಾಳೆಲಿದ್ದ 6 ಗಂಟೆಗೆ ಏಳಾಕ ಪ್ರಯತ್ನ ಮಾಡ್ತೀನಿ, ಆಗುತ್ತಾ ಅಂದ್ಕೊಂಡೇನಿ. ಯಾಕಂದ್ರೆ ಸಾಧ್ಯ ಅನ್ನೋದು ಯಾವುದೂ ಇರಂಗಿಲ್ಲ. ಸೊ ಟ್ರೈ ಮಾಡ್ತೀನಿ ನಾಳೆನೂ 6 ಗಂಟೆಗೆ ಎದ್ದು ಚೂರು ವಾಕತಿ ಮಾಡಿಕೊಂಡು. ಇದೇನಾಗ್ಬಿಡುತ್ತೆ, ಏಳೋದೇ ಲೇಟ್ ಅಂದಮೇಲೆ ರೊಟೀನ್ ಎಲ್ಲ ಲೇಟ್ ಆಕ್ಕೊಂತ ಹೋಕೈತಿ. ಚೂರು ಅಡ್ಡಾಡಿ ಆಮೇಲೆ ನಾಷ್ಟ ಜಳಕ ಹೂವು ದೇವರು ಅತಿ ಅಂತಂದ್ರೆ ಲೇಟ್ ಆಕೈತಿ. ಸೊ ನಾಳೆಲಿದ್ದ ನಾನು ಒಂಚೂರು ಟ್ರೈ ಮಾಡ್ತೀನಿ ಲಘು ಏಳಾಕ. ಕನ್ಫರ್ಮು ಇಲ್ಲ, ಯಾಕಂದ್ರೆ ಇವತ್ತಿನ ಮೂಡು ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕು, ಗುಡಿಗೆ ಹೋಗ್ಬೇಕು, ಅಭಿಷೇಕ ಕೊಟ್ಟೇವಿ ಅಂತ ಹೇಳಿ ತಲೆ ಭಾಳ ಇತ್ತು, ಹಾಗಾಗಿ ಲಘು ಎದ್ದಿದ್ದೆ. ಈಗ ನಾಳೆ ಏನಾಗುತ್ತೋ ಗೊತ್ತಿಲ್ಲ, ಅದರ ಪ್ರಯತ್ನ ಅಂತೂ ಮಾಡ್ತೀನಿ. ಏಳಬೇಕು, ಏಳಬೇಕು, ಏಳಬೇಕು. ನಾಳೆನೂ 6 ಗಂಟೆಗೆ ಏಳ್ತೀನಿ. ನಿನ್ನೆ ವಿಡಿಯೋದು ಇನ್ನೂ ಏನೂ ಎಡಿಟ್ ಮಾಡೇ ಇಲ್ಲ. ಈಗ ಅದ ಒಂದು ಸ್ವಲ್ಪ ಹೊತ್ತು ಎಡಿಟಿಂಗ್ ಕುಂದಿರ್ಬೇಕು. ನನಗೆ ಈಗಿದ್ದು ಹೊಸದಾಗೆಲ್ಲ ಏನು ಕಂಟೆಂಟ್ ಹಾಕಬೇಕು, ಏನು ಬಿಡಬೇಕು ಏನೂ ಗೊತ್ತಾಗಂಗಿಲ್ಲ, ಕನ್ಫ್ಯೂಷನ್ ಒಳಗೆ. ಹಿಂಗಾಗಿ ಎಡಿಟಿಂಗಿಗೆ ಒಂಚೂರು ಜಾಸ್ತಿನೇ ಟೈಮ್ ತೊಗೋಕತ್ತೀನಿ. ನಾರ್ಮಲ್ ಎಡಿಟ್ ಆದರೂ ಜಾಸ್ತಿ ಟೈಮ್ ಹೊಂಟೈತಿ. ನೋಡೋಣಂತ ಬರ್ಬರ್ತಾ ಬರ್ಬರ್ತಾ ಪ್ರಾಕ್ಟೀಸ್ ಮಾಡ್ಕೋಕತ್ತೀನಿ. ಅಲ್ದ ಅದ ಹೇಳ್ತೀನಲ್ಲ, ಈಗ ಬೆಳಗ್ಗೆ ಒಂದೆರಡು ಶಾರ್ಟ್ಸ್ ತೊಗೊಂಡು ಅಂದ್ರೆ ಮುಗೀತು. ಆಮೇಲೆ ಮಧ್ಯಾಹ್ನ ಅದಾತು ಇದಾತು ಹರಿಬರಿ. ನನಗೆ ಅಲ್ದನ ಬಿಫೋರ್ನಂಗೆ ಏನು ಕೆಲಸ ಮಾಡಾತಿಲ್ಲ. ಅವರು ರೆಸ್ಟ್ ರೆಸ್ಟ್ ಅಂತ ಹೇಳ್ತಾರೆ, ನನಗೂ ಅದ ತಲ್ಯಾಗ. ಆಮೇಲೆ ಯಾವುದೋ ಒಂದು ಚಿಕ್ಕ ಕೆಲಸ, ಒಂದು ಸಣ್ಣದೇ ಇದ್ರೂ ಕೆಲಸ ದೊಡ್ಡದು ಮಾಡ್ಕೊಂಡು ಕುಂತ್ಬಿಡ್ತೇನೆ. ಹಾಗಾಗಿ ಕೆಲಸ ಏನೂ ಸಾಗಾಕತ್ತಿಲ್ಲ, ಬ್ಯಾಸರ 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 ಅನ್ನಿಸ್ತೈತಿ. ಆದ್ರೆ ಒಂದು ಚೇಂಜಸ್ ಏನು ಮಾಡ್ಕೊಂಡೇನಿ ಅಂದ್ರೆ, ಮಧ್ಯಾಹ್ನ ಡೈಲಿ ಕಂಪಲ್ಸರಿ ಮಲ್ಕೋತಿದ್ದೆ. ಪ್ರೆಗ್ನೆನ್ಸಿಗಿನ್ನ ಬಿಫೋರ್ನು ಆತು, ಆಮೇಲೆ ಪ್ರೆಗ್ನೆನ್ಸಿ ಆದ್ಮೇಲೂ ಆತು, ಸ್ಟಾರ್ಟಿಂಗೆಲ್ಲ ಮಲ್ಕೋತಿದ್ದೆ. ಆದ್ರೆ ಈಗ ಸ್ವಲ್ಪ ದಿನದಿಂದ ಮಧ್ಯಾಹ್ನ ಮಲ್ಕೋದು ಭಾಳ ಕಂಟ್ರೋಲ್ ಮಾಡ್ಕೊಂಡೇನಿ, ಬಿಟ್ಟ ಬಿಟ್ಟೇನಿ. ಯಾವಾಗಾರ ಒಮ್ಮೆ ಅಷ್ಟೇ ಸುಸ್ತು ಅನ್ಸಿತ್ತು ಅಂದ್ರೆ ಅತಿ ಅಷ್ಟೇ ಸ್ವಲ್ಪ ಮಲ್ಕೊಂಡು ಒಂದು ತಾಸು ಒಂದು ತಾಸು ಮಲ್ಕೊಂಡು ಎದ್ದಿರ್ತೇನೆ, ಇಲ್ಲ ಅಂತಲ್ಲ. ಆದ್ರೆ ಬಿಫೋರಿಗೆ ಕಂಪೇರ್ ಮಾಡಿದ್ರೆ ಈಗ ನಿದ್ದೆನೂ ಒಟ್ಟು ಕಡ್ಮೆ ಮಾಡಾತೇನಿ. ಮಧ್ಯಾಹ್ನ ಅಂತೂ ಮಲ್ಕೊಳಂಗೇ ಇಲ್ಲ. ಅದು ಹಾಗಾಗಿ ಅದು ರಾತ್ರಿ ಲೇಟಾಗಿ ನಿದ್ದೆ ಹತ್ತೈತಿ, ಬೆಳಗ್ಗೆ ಎಚ್ಚರನ ಆಗಂಗಿಲ್ಲ. ಅದಾದ ಈಗ ಮಧ್ಯಾಹ್ನ ನಿದ್ದೆ ಬಿಟ್ನಿ ಅಂದ್ರೆ ರಾತ್ರಿ ಲಘುನ ನಿದ್ದೆ ಹತ್ತೈತಿ, ಬೆಳಗ್ಗೆ ಲಘುನ ಎಚ್ಚರ ಆಕೈತಿ ಅಂತ ಹೇಳಿ ಅನ್ಕೊಂಡು ಮಾಡಾತೇನಿ. ನೋಡೋಣ, ಅದು ಈಗ ಒಂಚೂರು ಎಡಿಟಿಂಗಿಗೆ ಕುಂಡ್ರಬೇಕು. ನಿನ್ನೆ ಲಘುನ ಮಲ್ಕೊಂಡೆ, ಹಾಗಾಗಿ ಏನೂ ಸೆಟ್ನು ಮಾಡ್ಕೊಂಡಿಲ್ಲ, ಏನೂ ಇಲ್ಲ. ಆದಷ್ಟು ಲಘುನ ಒಂಚೂರು ಫಾಸ್ಟ್ ಆಗ್ಬೇಕು, ಫಾಸ್ಟ್ ಆಗ್ಬೇಕು, ಇನ್ಮೇಲೆ ಫಾಸ್ಟಾಗಿ ಟೈಮ್ ಟು ಟೈಮ್ ಅಪ್ಡೇಟ್ ಮಾಡ್ತೀನಂತ, ಅಂದ್ರೆ ಇಂಪ್ರೂವ್ ಮಾಡ್ಕೊತ ಹೋಕ್ಕೇನಿ. ಬಹುಶಃ ಈ ಪ್ರೆಗ್ನೆನ್ಸಿ ಟೈಮ್ ಒಳಗೆ ಬ್ಯಾಸ್ರ ಜಾಸ್ತಿ ಅಂತಾರಲ್ಲ, ಅದಕ್ಕೈತೆ ಏನೋ ನನಗಂತೂ ಜಗ್ಗ ಬ್ಯಾಸ್ರ ಆಕೈತಿ. ಏನು ಮಾಡ್ಬೇಕಂತನ ಗೊತ್ತಾಗಂಗಿಲ್ಲ. ಅದಕ್ಕೆ ಒಂಚೂರು ಗಾಳಿ ಕುಂತ್ರಾತ ಅಂತೇಳಿ ಹೊರಗೆ ಬಂದು ಕುಂತಿದ್ದೆ. ಅದೇ ಟೈಮಿಗೆ ಮಸ್ತ್ ಗಾಳಿ ಬೀಸಾಕತ್ತಿತ್ತು, ಒಂಥರ ರಿಲೀಫ್ ಅನ್ನಿಸ್ತು.
ಸಂಜೆ ಆಗುತ್ತಲೇ ನಮ್ಮ ಮನ್ಯಾಗ ಜಾಸ್ತಿ ಅಂದ್ರೆ ಚಾ ಜೊತೆ ಚುಮರಿನೇ ಇರ್ತಾವೆ. ಇವತ್ತು ಸಪ್ಪನ್ ಚುಮರಿ ದಾನಿ ಅದ್ರ ಮ್ಯಾಲೆ ಕೊತ್ತಂಬರಿ ಹಾಕ್ಕೊಂಡು, ಜವಾರಿ ಕೊತ್ತಂಬರಿ ಹಾಕ್ಕೊಂಡು ಮೆಣಸಿನ್ಕಾಯಿ ಸೈಡ್ ಇಟ್ಕೊಂಡು ಬಂದಿದ್ರು. ನಾನು ಪ್ರೆಗ್ನೆಂಟ್ ಆದಾಗಿದ್ದ ಒಂಚೂರು ಚುಮರಿ ಅವಲಕ್ಕಿ ಇವನ್ನೆಲ್ಲ ಕಡ್ಮೆ ಮಾಡೀನಿ ತಿನ್ನೋದು. ಹಾಗಾಗಿ ಚುಮರಿ ತಿಂತಿರ್ಲಿಲ್ಲ. ಇವತ್ತು ಇವು ನೋಡಿ ಯಾಕೋ ತಿನ್ಬೇಕು ಅನ್ನಿಸ್ತು. ಹಾಗಾಗಿ ಇವತ್ತು ಚುಮ್ಮರಿನ ಲೈಟಾಗಿ evening snacs ಥರ ತಗೊಂಡೆ. ಸಂಜೆ ಮುಂದೆ ಚುಮ್ಮರಿ ತಿಂದ್ಮೇಲೆ ಹಳೆಯ ಮಾವಗ ಹೆವಿ ಎನರ್ಜಿ ಬಂದ್ಬಿಟ್ಟೈತಿ. ಹಾಗಾಗಿ ವಾಲಿಬಾಲ್ ತೊಗೊಂಡು ಬಂದು <laughs> ಫುಟ್ಬಾಲ್ ಆಡಕತ್ತಿದ್ರು. ಏನು ರೋಡ್ನ್ಯಾಗ ಹೋಗಿ ಬರೋವರ್ ಸತೆ ಎಲ್ಲ ನಿಂತು ನಿಂತು ಹೊಂಟಿದ್ರು. ಅವ್ರಿಗೆ ಯಾರಿಗೂ ದಾರಿ ಬಿಡ್ಲಂಗೆ ಆಡಾಕತ್ತಿದ್ರು. ಅಲ್ದನ ನಮ್ಮ ಮನೆ ಮುಂದಿನ ಲೈಟ್ ಆನ ಇಲ್ಲ, ಅದು ಆಫ್ ಐತಿ. ಎಷ್ಟು ಸಲ ಕಂಪ್ಲೇಂಟ್ ಮಾಡಿದ್ರು ಅವ್ರೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಕತ್ತಿಲ್ಲ. ನಮಗೂ ಹೇಳಿ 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 ಸಾಕಾಗೈತಿ. ಆಮೇಲೆ ಇದನ್ನು ಇನ್ನು ಬಿಟ್ರೆ <laughs> ಎಲ್ಲಿ ಮಟ್ಟ ಒಯ್ಬೇಕು ಅನ್ನೋದು ಲೆಕ್ಕ ಹರಿವಲ್ದು, ಆ ರೇಂಜಿಗೆ ತಲೆ ಕೆಡ್ಸಾಕತ್ತಾರ. ಗೌರ್ಮೆಂಟ್ ಆಫೀಸ್ದೊಳಗೆ ಏನಂದ್ರು ಭಾಳ ಕೊಬ್ಬಿನ ಮನುಷ್ಯರು ಇರ್ತಾರೆ. ಮೇ ಬಿ ಆ ಗೌರ್ಮೆಂಟ್ ಆಫೀಸಿಗೆ ಹೋದ್ಮೇಲೆ ಹಂಗೆ ಆಕ್ಕಾರೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಕಾಲ್ ಮಾಡಿ ಹಿಂಗೈತ್ರಿ ಅಂತೇಳಿ ಕಂಪ್ಲೇಂಟ್ ರೈಸ್ ಮಾಡಿದ್ರೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಂಪ್ಲೇಂಟ್ ರೈಸ್ ಮಾಡಿದ್ರೆ ಅವರು, ಏ ಇದು ನನ್ನ ಡಿಪಾರ್ಟ್ಮೆಂಟ್ ಅಲ್ರಿ, ನನ್ನ ಜವಾಬ್ದಾರಿ ಅಲ್ರಿ, ಅವ್ರಿಗೆ ಹಚ್ಚಿರಿ ಇವ್ರಿಗೆ ಹಚ್ಚಿರಿ. ಒಂದು ಲೈಟ್ ಚೇಂಜ್ ಮಾಡಿಸ್ಬೇಕಂತಂದ್ರೆ ನಾವು 10ರಿಂದ 11 ನಂಬರ್ ಕೊಡ್ತಾರೆ ನಮಗೆ. ಅವ್ರಿಗೆಲ್ಲರಿಗೂ 10ರಿಂದ 11 ಜನಕ್ಕೆ ಫೋನ್ ಹಚ್ಚಿ ಆಮೇಲೆ ಅವ್ರ ಕಡೆಯಿಂದ ಇದು ಮಾಡಿಸ್ಕೊಂಡು ಕೆಲಸ ಮಾಡಿಸ್ಕೋಬೇಕಾಗತ್ತೆ. ಲಾಸ್ಟ್ ಟೈಮ್ನು 1 ಮಂತ್ ಅದು ಲೈಟ್ ಆಫ್ ಆಯಿತು. ಆಮೇಲೆ ಹಾಕ್ಸಿದ್ವಿ, 15 ದಿನಾನೂ ಆನ್ ಇಲ್ಲ ಅದು. ಈ ಲೈನ್ ಒಳಗನ ಒಂದು 7-8 ಲೈಟಿನ ಕಂಬದೊಳಗೆ ಲೈಟೇ ಇಲ್ಲ. ಅದು ಯಾವಾಗ ಇವರೆಲ್ಲ ಕಣ್ ತೆಗೆದು ನೋಡ್ತಾರೋ ಗೊತ್ತಾಗವಲ್ದಾಗೈತಿ. ಆದ್ರೆ ಈ ಕತ್ತಲ್ದಾಗೂ ಮಾತ್ರ ಹಳೆಯ ಮಾವಂದು ಆಟ ಜೋರ ನಡ್ದೈತಿ. ಇವರು ಫುಲ್ ಫೋರ್ಸಿಲ್ಲ ಹೊಡಿತಾರ, ಅವಂಗ ಕ್ಯಾಚ್ ಮಾಡುವಷ್ಟು ಆಗವಲ್ದಾಗೈತಿ. ಬಟ್ ಈವ್ನಿಂಗ್ ಈ ಥರ ಒಂದು ಗೇಮ್ ಆಡ್ತಿರ್ಬೇಕು <laughs> ಅಂದ್ರೆ ಹೆಲ್ತಿಗೂ ಭಾಳ ಚಲೋ. ಫುಲ್ ಬೆವತ್ ಬಿಟ್ಟಾರ, ಫುಲ್ ಸುಸ್ತಾಗ್ಯಾರ. ತಿಂದಿದ್ದೆಲ್ಲ ಕರಗುವ ರೇಂಜಿಗೆ ಓಡಾಡಿ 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 ಜಗ್ಗ ಆಟ ಆಡಿದ್ರು. ನಾವು ಸುಮ್ಮನೆ ನೋಡ್ಕೊಂತ ನಿಂತಿದ್ವಿ. ಸಂಜೆ ಆತು. ಈ ರೀತಿ ನಂದು ಶ್ರಾವಣ ಸೋಮವಾರ ಎಂಡ್ ಆಗಾಕತ್ತೈತಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ನಾಳೆ ಮಂಗಳವಾರ ಮಂಗಳಗೌರಿ ಪೂಜೆ, ಸ್ವಲ್ಪ ಲಘುನ ಏಳ್ಬೇಕು. ಹಾಗಾಗಿ ಈ ವಿಡಿಯೋನ ಇಲ್ಲೇ ಮುಗ್ಸಾಕತ್ತೇನಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೇನಂತ, ಮಂಗಳಗೌರಿ ಜೊತೆಗೂಡಿ ಬರ್ತೇನಂತ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಶುಭರಾತ್ರಿ. Take care.